ಅಪ್ಪ ಚಿಕ್ಕಣ, ಅದೊಂಚೂರು ಸರಿ ಮಾಡಪ್ಪ ಆ ಗುಡ್ಲುತ್ತವ.
ಹ್ಮ್, ಇಲ್ಲ ಅಜ್ಜಿ, ಎಲ್ಲ ಸರಿಯಾಗಿ ಹಾಕಿದ್ದೀನಲ್ಲ.
ಒಂಚೂರು ಸಿಕ್ಸಪ್ಪ ಮ್ಯಾಕೆ, ಯಾಕಂದ್ರೆ ಕಿತ್ಕೊಂಡ್ ಬಿದ್ರೆ ಮಗಿ ಮೇಲೆ ಏನ್ ಮಾಡೋದ ಮೇಲೆ ಒಳಗೆ ಕೂರ್ಸಿದ್ಮೇಲೆ ಹಂಗೆಲ್ಲ ಕಿತ್ಕೊಂಡ್ ಬೀಳ್ಬಾರ್ದು ಗುಡ್ಲು. ಹಾ, ಮೂರ್ ದಿನಗಿಂತ ಗಟ್ಟಿಯಾಗಿ ಇರ್ಬೇಕು, ಅದಕ್ಕೆ ಸರಿಯಾಗಿ ಹಾಕೊಂಡೆ ಕಣಪ್ಪ. ಹಾಕು ಹಂಗೆ ಗಟ್ಟಿಗೆ ಸಿಕ್ಸು, ದಾರ ಕಟ್ಬಿಡು ಹೇಳ್ತೀನಿ.
ಎಲ್ಲ ಸರಿಯಾಗಿ ಸಿಕ್ಸಿದೀನಿ ಅಜ್ಜಿ, ದಾರನು ಕಟ್ಟಿದ್ದೀನಿ, ಬೀಳೋ ಮಾತೇ ಇಲ್ಲ ಹೇಳಿ.
ಅಕ್ಕ, ಹಳ್ಳಿ ಹೆಂಗಸರಿಗೆಲ್ಲ ಹೇಳಿದಿರೋ? ಹೂನ್ ಕೆಂಚವ, ಹೇಳಿದೀನಿ, ನೆನ್ನೆ ಹೇಳ್ ಬಂದಿದ್ದೀನಿ. ಓಕೆ, ಬಂದ್ಬಿಡ್ರಿ ಸಂಜೆಗೆ ಅಂತ. ಇನ್ನು ಸಂಜೆ ಆಗಿಲ್ವಲ್ಲ, ಬರ್ತಾರೆ ಹೇಳಿ ಸಂಜೆಗೆ. ಬಂದು ನಮ್ಮ ಮಗಿಗೆ ಸೋಬಾನೆ ಪದ ಹೇಳಿ ಬಡ್ಲು ತುಂಬಿ ಎಲ್ಲ ಶಾಸ್ತ್ರ ಮಾಡ್ತಾರೆ. ಅವಕ್ಕೇನು ಬರ್ತಾರೆ ಬರ್ತಾರೆ, ಒಂದ್ ಐದಾರು ಜನ ಬಂದೇ ಬರ್ತಾರೆ. ಅಯ್ಯ ಸಾಕೇಳಕ್ಕ, ಒಂದ್ ಮೂರ್ ಜನ ಆಗಿದ್ರೆ ಸಾಕಾಗಿರೋದು, ಐದಾರು ಜನ ಅಂದ್ರೆ ಇರ್ಲಿ ಬಿಡ್ರಿ, ಹಳ್ಳಿ ಜನ ಅನ್ಬಾ ಬಂದೇ ಬರ್ತಾರೆ.
ಬಾಬಾ ಸಾಕಲ್ವಾ ಬಾಬಾ? ಹಾ ಬಾಬಾ, ಎಲ್ಲ ಕರೆಕ್ಟ್ ಆಗಿದೆ. ಅಜ್ಜಿ, ಖುಷಿನ್ ಕರ್ಕೊಬಂದು ಇವಾಗಲೇ ಕೂರ್ಸೋದಾ ಇಲ್ಲ ಆಮೇಲ?
ಹ್ಞೂ, ಈಗಲೇ ಕೂರ್ಸ್ಬೋದು ಕಣಪ್ಪ, ಆಲೆ ಸಂಜೆ ಆಗ್ತೈತಲ್ಲ, ಇನ್ನೊಂದು ಗಂಟೆ ಅಷ್ಟರಲ್ಲಿ ಅವರೆಲ್ಲ ಬರ್ತಾರೆ ಹಳ್ಳಿ ಹೆಂಗಸರು. ಈಗಲೇ ಕೂರ್ಸೋರು ಏನು ತಪ್ಪೇನಿಲ್ಲ. ಸಂಜೆ ಮೇಕೆ ಒಂಚೂರು ಸೊಳ್ಳೆಗಳು, ಅದಕ್ಕೆ ಇಲ್ಲ ಪಕ್ಕದಲ್ಲಿ ಒಂಚೂರು ಹೊಗೆ ಕಾಯಿಸಿದ್ರೆ ಆಯ್ತು, ಸೊಳ್ಳೆಗಳು ಯಾವ ಬರಲ್ಲ. ಹೂನಕ್ಕ, ಒಂಚೂರು ಬೇವಿನ ಸೊಪ್ಪುನು ಒಂಚೂರು ಇದು ತೆಂಗಿಂದು ಮೊಟ್ಟೆ ಬರ್ತದಲ್ಲ ಕಾಯಿ ಕಾಯಿ ಮೊಟ್ಟೆ, ಅದಕ್ಕೆ ಒಂಚೂರು ಬೇವಿನ ಸೊಪ್ಪು ಹಾಕ್ಬಿಟ್ಟು ಹೊಗೆ ಕಾಯಿಸಿದ್ರೆ ಸೊಳ್ಳೆ ಎಲ್ಲ ಹೊರಟೋಗ್ತವೆ. ಒಳ್ಳೇದು ಮತ್ತೆ ಬೇವಿನ ಸೊಪ್ಪಿಂದ ಹೊಗೆ. ಹೂನಪ್ಪ, ಬೇವಿನ ಸೊಪ್ಪಿನ ಹೊಗೆ ಅದು ಭಾಳ ಒಳ್ಳೇದು, ಸೊಳ್ಳೆ ಎಲ್ಲ ಹೋಗ್ಬಿಡ್ತವೆ, ಹತ್ರ ಸುಳಿಯೋದೇ ಇಲ್ಲ.
ಅಯ್ಯೋ ಅದಕ್ಕೇನಜ್ಜಿ, ಇಲ್ಲೇ ಬೇವಿನ ಸೊಪ್ಪು ಇದೆಯಲ್ಲ, ಬೇವಿನ ಮರನೇ ಇದೆ ಮನೆ ಹತ್ರ.
ಹೂನಪ್ಪ, ಅದಕ್ಕೆ ಹೇಳ್ದೆ, ಅದಕ್ಕೆ ಇಂಥವಕ್ಕೆಲ್ಲ ಉಪಯೋಗ ಆಗ್ತದೆ ಅಂತಾನೆ ಬೇವಿನ ಮರ ಹಾಕಿದ್ದೆ ನಾನು. ನಾನು ಆಗ ಚಿಕ್ಕೊಳ್ಳಿದ್ದಾಗ ಹಾಕಿದ್ ನೋಡು, ಎಷ್ಟು ದೊಡ್ಡ ಮರ ಆಗೈತೆ. ಆಮೇಕಿಂದ ಬೇವಿನ ಸೊಪ್ಪು ಹಾಕೊಂಡು ಸ್ನಾನ ಮಾಡಿದ್ರೆ ಆಮೇಲೆ ಮೈಯಲ್ಲಿ ಏನಾದ್ರು ಕಜ್ಜಿ ಆಗಿದ್ರೆ ಈ ಗುಳ್ಳೆಗಳು, ಅಲರ್ಜಿ ಇಂಥವೆಲ್ಲ ಹೊರಟೋಗ್ತವಂತೆ.
ಹೌದಾ ಅಜ್ಜಿ?
ಈ ಹೂನಪ್ಪ ಚಿಕ್ಕಣ, ಹೂನ ಚಿಕ್ಕಣ, ಇವ್ರು ಹೇಳ್ತಿರೋ ನಿಜ. ಅದಕ್ಕೆ ಈ ಸೂತ್ಕ ಕಳ್ಕೊಳಕ್ಕೆ ಮತ್ತೆ ಹಿಂಗೆ ಮುಟ್ಟಾದಾಗೆಲ್ಲ ಈ ಥರ ಬೇವಿನ ಸೊಪ್ಪು ಹಾಕಿ ಸ್ನಾನ ಮಾಡಿದ್ರೆ ಅವ್ರ ಹತ್ರ ಯಾವ ಕೀಟ ಕ್ರಿಮಿಗಳು ಯಾವ ಸುಳಿಯೋದಿಲ್ಲ, ಅಲರ್ಜಿ ಪಲರ್ಜಿ ಆಗೋದಿಲ್ಲ ಅಂತಾರೆ. ಈ ಬಾಣ್ತಿದಿರ್ಗೂ ಅಷ್ಟೇ, ಬೇವಿನ ಸೊಪ್ಪು ಹಾಕೊಂಡು ಸ್ನಾನ ಮಾಡಿದ್ರೆ ಒಳ್ಳೇದು.
ಸರಿ ಅಜ್ಜಿ, ಹಂಗಾರೆ ಖುಷಿನ್ ಕರಿಯಕ್ಕೆ ಹೇಳ.
ಹೂನಪ್ಪ, ಇರು ಕರಿತೀನಿ. ಲಕ್ಷ್ಮೀ, ಅವ ಲಕ್ಷ್ಮೀ, ಖುಷಿ ಕರ್ಕೊಂಬರವ. ಹಾ ಅಜ್ಜಿ, ಖುಷಿ ಶಿಲ್ಪನ್ ಜೊತೆ ಇದ್ದಾಳೆ, ನಾನು ಇಲ್ಲೇ ಅಡ್ಗೆ ಮನೇಲಿ ಇದ್ದೀನಿ. ಹೌದಾ? ಶಿಲ್ಪಾ, ಶಿಲ್ಪಾ, ಖುಷಿ ಕರ್ಕೊಂಬರವ, ಹೊತ್ತು ಮುಳುಗ್ಬಿಡ್ತದೆ, ಬೇಗ ಕರ್ಕೊಂಬಾ. ಹಾ ಅಜ್ಜಿ, ಕರ್ಕೊಂಬರ್ತೀನಿ. ಖುಷಿ ಬಾ ಹೋಗೋಣ, ಹೊರಗಡೆ ಗುಡ್ಲಾಕಿದ್ದ ನಿಮ್ಮ ಮಾವ, ಹೆಂಗಾಕಿದಾರ ನೋಡೋಣ ಬಾ. ಅತ್ತೆ, ನಂಗೊಂಥರ ಭಯ ಆಗ್ತಿದೆ ಅತ್ತೆ, ನಾನಲ್ಲಿ ಕುತ್ಕೊಬೇಕಾ? ಹೌದು ಖುಷಿ, ಮೂರ್ ದಿನ ಅಷ್ಟೇ ಶಾಸ್ತ್ರ, ನಾವೆಲ್ಲ ಅಲ್ಲೇ ಇರ್ತೀವಲ್ಲ ಬಾ. ಹ್ಮ್, ನಂಗೆ ಏನೋ ಒಂಥರ. ಏನಾಗಲ್ಲ ಬಾ ಖುಷಿ, ನಾನು ಇರ್ತೀನಲ್ಲ ಬಾ. ಹ್ಮ್, ಖುಷಿದು ಭಾಳ ನಾಚಿಕೆ ಸ್ವಭಾವ. ಹೂನವ, ನಾಚಿಕೆ ಭಾಳ, ಏನ್ ಮಾಡ್ತೀಯ, ಹೆಣ್ಮಕ್ಳಲ್ವಾ, ಹೆಣ್ಮಕ್ಳಾದ್ಮೇಲೆ ನಾಚಿಕೆ ಪಾಚಿಕೆ ಎಲ್ಲ ಇದ್ದಿದ್ದೆ. ಹ್ಮ್, ಬರವಾ ಬಾ ಬಾ ಬಾ. ಹ್ಮ್, ಬಂದಾ ಬಾ, ಗುಡ್ಲಾಕಿದೀವಲ್ಲ ಒಳಗಡೆ ನಡಿ ಕುತ್ಕ. ಹ್ಮ್, ಹೋಗ್ ಖುಷಿ, ಅಲ್ಲಿ ಕುತ್ಕೋ ಹೋಗು. ಹ್ಮ್ ಹ್ಮ್ ಈಗ ಈ ಗುಡ್ಲು ಒಂದ್ ಕಳೆ ಬಂತು ನೋಡುವ ಖುಷಿ. ಮೂರ್ ದಿನ ಇದರಿಂದ ಆಚೆಗೀಚೆ ಎಲ್ಲೂ ಅಡ್ಡಾಡ್ಬಾರ್ದು. ನೀನೇನ ಬಾತ್ರೂಮ್ ಗೀತ್ರೂಮ್ ಹೋಗ್ಬೇಕಂತ ಅಂದ್ರೆ ಇಲ್ಲ ನನ್ಗೋ ನಿಮ್ಮ ಅತ್ತೆಗೋ ಇಲ್ಲ ನಿಮ್ಮ ಅಮ್ಮಂಗೋ ನಿಮ್ಮ ಅಜ್ಜಿಗೋ ಯಾರ ಕಡೆ ಹೇಳ್ಬಿಟ್ಟು ಜೊತೆ ಕರ್ಕೊಂಡು ಹೋಗ್ಬೇಕು, ಒಬ್ಳೆ ಹೋಗ್ಬೇಡ. ಹ್ಮ್, ಸರಿ ಅಜ್ಜಿ. ಹೋ, ಖುಷಿ ಕೂರ್ಸೆ ಬಿಟ್ರಾ? ಹೂನವ, ಗೊತ್ತಾಯ್ತಲ್ಲ, ಅದಕ್ಕೆ ಇನ್ನೇನು ಹಳ್ಳಿ ಜನ ಎಲ್ಲ ಬರ್ತಾರೆ ಹೆಂಗಸರು ಶಾಸ್ತ್ರ ಮಾಡಕ್ಕೆ, ಅದಕ್ಕೆ ಈಗಲೇ ಕೂರ್ಸಿದ್ರೆ ಸರಿ ಅಂತ ಕೂರ್ಸಿದೆ. ಒಂಚೂರು ಆರು ಗಂಟೆ ಮೇಲೆ ಸೊಳ್ಳೆ ಜಾಸ್ತಿ ಆಗ್ತವೆ, ಅದಕ್ಕೆ ಒಂಚೂರು ತೆಂಗಿನ ಮಟ್ಟೆ ಐತಲ್ಲ, ತೆಂಗಿನಕಾಯಿ ಸುಡ್ಸಿದ್ದೆ ನೆನ್ನೆ ರವಿ ಹತ್ರ, ಆ ತೆಂಗಿನ ಮಟ್ಟೆ ಚೆನ್ನಾಗಿ ಒಣಗೈತೆ, ಅದಕ್ಕೊಂಚೂರು ಬೆಂಕಿ ಹಾಕ್ಬಿಟ್ಟು ಅದೇ ಬೇವಿನ ಸೊಪ್ಪು ಕಿತ್ತಿಟ್ಟಿದೀವಲ್ಲ, ಆ ಒಂಚೂರು ಉದುರಿಸ್ಬಿಟ್ರೆ ಅವಾಗೆ ಸೊಳ್ಳೆ ಎಲ್ಲ ಹೋಗ್ಬಿಡ್ತಾವ ಕಣವ. ಅದನ್ನ ಮಾಡ್ಬಿಡ್ ನೀನು. ಹಾ ಸರಿ ಅಜ್ಜಿ, ನಾನು ಮಾಡ್ತೀನಿ ಬಿಡಿ. ಎಲ್ಲ ವಜಯ ಅತ್ತೆ ಅಡುಗೆ ಮಾಡ್ತಾ ಇದಾರೆ. ಇನ್ನು ರಾತ್ರಿಗೆ ಆಗೋದಿಲ್ಲ ಅಲ್ವಾ, ಅದು ಇದು ಶಾಸ್ತ್ರ ಅಂತ ಇಲ್ಲೇ ಕುತ್ಕೊಂಡ್ಬಿಡ್ತೀವಿ. ಖುಷಿ ಒಬ್ಳೇನೆ, ನಾವು ಎಲ್ಲ ಇಲ್ಲೇ ಇದ್ರೆ ಅವಳಿಗೂ ಬೇಜಾರು ಕಳೆಯುತ್ತೆ. ಹ್ಞೂ ಸರಿ ಬಿಡು, ಆಯ್ತು ಅಡುಗೆ ಮಾಡಲಿ. ಇನ್ನೊಂದು ಗಂಟೆ ಐತಲ್ಲ, ಅಡುಗೆ ಎಲ್ಲ ಮುಗಿಸ್ಕೊಂಬಿಡ್ಲಿ. ಆಮೇಲೆ ನಮ್ಮ ಖುಷಿಗೆ ಮಾಮೂಲಿ ಅನ್ನ ಸಾರೆಲ್ಲ ಕೊಟ್ಕಿಟ್ಟಿರ ಆಮೇಲೆ. ಹ್ಞೂ ಅವಳಿಗೇನಿದ್ರು ಅನ್ನ ಏನು ಒಗ್ಗರಣೆ ಇಲ್ದಿರೋದು, ಒಂಚೂರು ಬಾಳೆಹಣ್ಣು ಬೆಲ್ಲ ಒಂಚೂರು ಕಾಯಿ ತುರಿ ಇದನ್ನ ಹಾಕ್ಬಿಟ್ಟು ಕೊಡ್ರಿ ಅಂದಲ್ಲಿ ಕಲ್ಸ್ಬಿಟ್ಟು. ಆಮೇಲೆ ಅವಲಕ್ಕಿ ಆದ್ರೂ ನಡೀತದೆ. ಆಮೇಲೆ ಈ ಕೊಬ್ಬರಿ ತುಪ್ಪ ನೆನಾಕ್ಬಿಟ್ಟು, ತುಪ್ಪದೊಳಗಡೆ ಕೊಬ್ಬರಿ ನೆನಾಕ್ಬಿಟ್ಟು ತಗೊಂಬ. ಅದೆಲ್ಲ ಮಾಡಿದ್ದೀನಿ ಅಜ್ಜಿ, ನಾನು ಮುಂಚೆನೆ ಮಾಡಿಟ್ಟಿದ್ದೀನಿ. ಹ್ಞೂ ಅದೆಲ್ಲ ತಿನ್ಬೇಕು. ಏನವ ಖುಷಿ, ಏನು ಸಂಕೋಚ ಪಡ್ಕೊಬೇಡ. ಹಾಂ ನಾವೆಲ್ಲ ಇಲ್ಲೇ ಇರ್ತೀವಿ.
ಸರಿ ಬಾವ, ನಾವು ಒಳಗಡೆ ಹೋಗೋಣ. ಹಾ ನಡೀರಿ ಬಾವ, ಇಲ್ಲೆಲ್ಲ ಹೆಣ್ಮಕ್ಳು ಇರ್ತಾರೆ, ನಮ್ಗೆ ಇನ್ನೇನ್ ಕೆಲಸ ಇಲ್ಲಿ. ಬನ್ನಿ ಒಳಗಡೆ ಹೋಗಿ ಟಿವಿ ನೋಡೋಣ. ಸರಿ ಶಿಲ್ಪ, ನಾನು ಒಳಗಡೆ ಇರ್ತೀವಿ.
ಹಾ ರೀ, ಆಮೇಲೆ ಪಾಪು ಮಲಗಿದ್ದ, ಒಂಚೂರು ನೋಡಿ ಎದ್ರೆ ಎದ್ರೆ ಈಚೆ ಕಳಿಸಿ.
ಹಾ ಶಿಲ್ಪ, ಆಯ್ತು.
ಸ್ವಲ್ಪ ಸಮಯದ ನಂತರ, ಇದೇನಿದು ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ ಅಜ್ಜಿ? ಆರು ಗಂಟೆ ಆಯ್ತಲ್ಲ ಅಜ್ಜಿ, ಇನ್ನು ಯಾರು ಬರಲೇ ಇಲ್ಲ. ಅಯ್ಯೋ ಬರ್ತಾರಿರವ, ಅವರು ಮನೇಲಿ ಕಾಪಿ ಗಿಪಿ ಮಾಡ್ಕೊಟ್ಟವ್ರ ಗಂಡ ಮಕ್ಳಿಗೆ ಬರ್ಬೇಕಲ್ಲ, ಬರ್ತಾರೆ ಆರೂವರೆ ಅಷ್ಟು ಬರ್ತೀನಿ ಅಂತ ಹೇಳೋನಂತವ. ಅಲ್ಲಲ್ಲಲ್ಲೇ ನನ್ನ ಮೊಮ್ಮಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ. ಹ್ಮ್ ಹಠ ಮಾಡ್ದಂಗೆ ಕುತ್ಕೊಂಡ್ಬಿಟ್ಲಲ್ಲ, ಕುತ್ಕೊಳ್ದೆ ಇನ್ನೇನವ ಜಯ? ಆ ಅವಳಿಗೂ ಅರ್ಥ ಆಗ್ತದೆ, ಇನ್ನೇನು ಅವ್ರ ಅತ್ತೆ ಬಂದಿಲ್ವಾ, ಅತ್ತೆ ಮಾತು ಕೇಳ್ದಂಗಿರ್ತಾಳ ಹೇಳು. ಹೌದಮ್ಮ, ಖುಷಿ ನನ್ನ ಮಾತು ಕೇಳ್ತಾಳೆ, ನಿಮ್ಗೂ ಗೊತ್ತಲ್ಲ. ಹೌದಮ್ಮ ಶಿಲ್ಪ, ಅವಳಿಗೆ ನೀನಂದ್ರೆ ತುಂಬಾ ಇಷ್ಟ ನೋಡು, ಅವಳಿಗೆ ನೀನಂದ್ರೆ ತುಂಬಾ ಇಷ್ಟ ನೋಡು, ಅದಕ್ಕೆ ನಿನ್ ಮಾತು ಕೇಳ್ತಾಳೆ. ಎಲ್ಲಿ ಇನ್ನೂ ಯಾರು ಬರಲೇ ಇಲ್ವಾ? ಇಲ್ಲ ಅತ್ತೆ, ನಾನು ಕಾಯ್ತಾ ಇದ್ದೀನಿ, ನಾವೆಲ್ಲ ಕೂತಿದ್ದೀವಿ, ಶಾಸ್ತ್ರ ಶುರು ಮಾಡಿ ಮುಗಿಸ್ಬಿಡೋಣ ಅಂತ. ಯಾರು ಹತ್ತು ಗಂಟೆವರೆಗೂ ಇರ್ತಾರೆ ಇಲ್ಲಿ? ಅವರು ಮನೆಗಳಲ್ಲಿ ಊಟ ಮಾಡೋದಿರುತ್ತೆ, ಮಲ್ಕೊಳ್ಳೋದಿರುತ್ತೆ, ಅದಕ್ಕೆ ಬೇಗ ಶಾಸ್ತ್ರ ಮುಗಿಸ್ ಹೋಗ್ಲಿ ಅಂದ್ರೆ ಇನ್ನೂ ಬಂದಿಲ್ಲ ನೋಡಿ. ಆರೂವರೆಗೆ ಬರ್ತೀನಿ ಅಂತ ಹೇಳಿದಾರಂತೆ ಅಜ್ಜಿ ಹತ್ರ. ಹೌದಾ ಲಕ್ಷ್ಮಿ, ಅದು ಹಳ್ಳಿ ಕಡೆ ಆರು ಗಂಟೆ ಆರೂವರೆ ಟೈಮಲ್ಲಿ ಕಾಫಿ ಟೀ ಕುಡಿಯೋ ಟೈಮ್ ಅವ್ರಿಗೆ. ಮನೇಲಿ ಕಾಫಿ ಟೀ ಮಾಡ್ಕೊಂಡು ಕೂತಿರ್ತಾರೆ, ಬರ್ತಾರೆ ಹೇಳು. ಇನ್ನೊಂದು ಸ್ವಲ್ಪ ಹೊತ್ತು ಕಾಯೋಣ, ಅದಕ್ಕೇನು. ಲಕ್ಷ್ಮಿ ನೀನು ಹೋಗ್ಬಿಟ್ಟು ಅದೇ ನಾವು ಎಳ್ಳುಂಡೆ ಅದು ಇದು ಮಾಡಿದ್ದೀವಲ್ಲ, ಇನ್ನು ಆರತಿ ಮಾಡೋಕ್ಕೆ ಶಾಸ್ತ್ರ ಮಾಡೋಕ್ಕೆ ಎಲ್ಲ ಏನೇನು ಬೇಕೋ ಎಲ್ಲ ಮಾಡಿಟ್ಟಿದ್ದೀವಲ್ಲ, ಎಲ್ಲ ತಗೊಬಂದ್ಬಿಡು. ನಾನು ಬರ್ತೀನಿ ಬಾ, ತಗೊಂಬರೋಣ. ಸರಿ ಅತ್ತೆ, ಬನ್ನಿ ತಗೊಬಂದು ಇಟ್ಬಿಡೋಣ. ಹ್ಮ್ ಅಜ್ಜಿ ನೋಡಿ, ಇನ್ನೇನಾದ್ರೂ ಬೇಕಾ? ಸುಮ್ಮನೆ ಆರತಿ ಮಾಡಕ್ಕಲ್ವಾ, ಸಾಕಂತ ಅನ್ಸುತ್ತೆ. ಹ್ಞೂ ಬಿಡವ ಲಕ್ಷ್ಮಿ, ಸಾಕೇಳು, ಆರತಿ ಮಾಡಿ ಹೋಗ್ತಾರೆ ಅಷ್ಟೇ. ಎಲ್ಲ ಅದ್ರಾಗೆ ಒಂಚೂರು ಚೂರು ಐತಲ್ಲ, ಅವ್ರಿಗೂ ಹಂಗೆ ಅರ್ಶಿನ ಕುಂಕುಮ ಕೊಟ್ರೆ ಆಯ್ತು. ಅಯ್ಯ ಅಯ್ಯ ಅಯ್ಯ, ಏ ಸರೋಜಿ ನಿನ್ಗೇನು ಬಂತೆ? ಬೇಗ ಹೊತ್ತಿ ಮುಂಚೆ ಬರ್ರಿ ಅಂತ ಹೇಳಿದೀನಿ. ಹಾ ಇಬ್ರು ತಟ್ಟಾಡ್ಕ ಬಂದಿದ್ದೀರಾ ಈಗ? ಅದು ಬರೋರು ಇಬ್ರು ಬಂದಿದ್ದೀರಾ, ಮಿಕ್ತರೆಲ್ಲ ಎತ್ತೋದ್ರು. ಅಯ್ಯೋ ಇಲ್ಲ ಶಾರದಕ್ಕ, ಬತ್ತವ್ರು ಮಿಕ್ತರು, ನಾ ಮುಂದೆ ಬೇಗ ಬಂದಿವಿ ಅಷ್ಟೇ. ಅಲ್ಲೇ ಮಗಿ ಗುಡ್ಲಲ್ಲಿ ಕುತ್ಕೊಂಡ್ಬಿಟ್ಟೈತೆ. ಹ್ಞೂ ಮತ್ತೀಗ ಕೂರ್ಸಿ ಗಂಟೆ ಆಯ್ತು, ಹೊತ್ತಿ ಮುಂಚೆ ಬಂದು ಶಾಸ್ತ್ರ ಮಾಡಿ ಹೋಗೋದ್ಬಿಟ್ಟು ನೀವು ಒಳ್ಳೆ ತೂತ್ ಕತ್ತಲ್ ಬರ್ತೀರಾ ಶಾಸ್ತ್ರ ಮಾಡಕ್ಕೆ? ಅಯ್ಯೋ ಇಲ್ಲ ಹೇಳಕ್ಕ, ಬೇಗ ಬರ್ತಿದ್ವಿ, ಕಾಪಿ ಟೀ ಇದ್ದೇ ಇರ್ತದಲ್ಲ ಗಂಡಸರು ಕೊಡಕ್ಕೆ, ಅವೇಲ್ ಬಿಡ್ತವೆ. ಹ್ಞೂ ಹೇಳಕ್ಕ, ಅವ್ನು ಮಾಡ್ಕೊಟ್ಟೆ ಬರ್ಬೇಕು, ಆಮೇಲೆ ಸ್ವಲ್ಪ ಲೇಟ್ ಆಗೋರು ನಡೀತದೆ ಅದಕ್ಕೆ. ಆಯ್ತಾಯ್ತು ಹೋಗಿ ಕುತ್ಕೊ ಹೋಗ್ರಿ. ಹ್ಮ್ ಎಲ್ಲ ರೆಡಿ ಮಾಡಿ ಇಟ್ಟುಬಿಟ್ಟಿದ್ದೀರಾ, ಕೂಡ್ಲು ಚಂದ ಕಟ್ಟಿದ್ದೀರಾ ಕಣಕ್ಕ. ಹ್ಞೂ ಮತ್ತೀಗ ನಮ್ಮ ಶಿಲ್ಪನ್ ಗಡ್ಡ ಕಟ್ಟಿರೋದು ಬಹಳ ಚೆನ್ನಾಗಿ ಕಟ್ಟವನೆ. ಹ್ಞೂ ಅದೇ ಚಂದಾಗೈತಿ. ಕೆಂಪಿ, ಕವಿತಾ, ಸರಿಯಾಗಿ ಹೊತ್ತಿಗೆ ಬಂದಿದ್ದೀರಾ ಬಿಟ್ರೆ ಬೇಗ ಬರೋದ್ಬಿಟ್ಟು. ಅಯ್ಯೋ ಇಲ್ಲ ಹೇಳಜ್ಜಿ, ಅದೇ ನಮ್ಮ ಅತ್ತೆ ಈಗ ಮುಂದೆ ಬಂದ್ರಲ್ಲ, ಬಂದು ಕೂತ್ಬಿಟ್ಟವ್ರಲ್ಲೇ, ನಾವು ಹಿಂಗೆ ಹಿಂದೆ ಮಾತಾಡ್ಕೊಂಡು ಬಂದ್ವಿ. ಹ್ಞೂ ಬಿಡ್ರವ, ನಿಮ್ಗೆ ಹೇಳಕ್ಕಾಗಲ್ಲ. ಆಯ್ತಾಯ್ತು ನಡೀರಿ, ಇನ್ಯಾರು ಬರ್ತಾರಾ? ಇಲ್ಲ ಅಜ್ಜಿ, ನಾವು ಇಷ್ಟೇ ಜನ, ಐದು ಜನ. ಇಲ್ಲ ಇಲ್ಲ ನಾಲ್ಕು ಜನ, ಇನ್ಯಾರು ಬರಲ್ಲ. ಹ್ಞೂ ಆಯ್ತು ಬಾರವ, ಬರ್ರಿ ಆರತಿ ಮಾಡಿ ಬರ್ರಿ. ಹ್ಞೂ ಖುಷಿ ಆರಾಮಾಗಿದ್ಯಾ? ಹ್ಞೂ ಹಾಂ ಆಂಟಿ. <laughs> ಸರಿ ಸರಿ. ಹ್ಞೂ ಆರತಿ ಮಾಡಿ, ಯಾರಾದರೂ ಶುರು ಮಾಡಿ. ಕೆಂಪಿ, ಕವಿತಾ ಇಬ್ರು ಆರತಿ ಮಾಡ್ರಿ, ಇವರಿಬ್ರು ಸೋಬಾನ ಎಲ್ಲಿ? ಅಯ್ಯ ಇಲ್ಲ ಇಲ್ಲಕ್ಕ, ಸೋಬಾನ ಗೀಬಾನ ಎಲ್ಲ ಬರಲ್ಲ ನಂಗೆ, ಎಲ್ಲ ಮರ್ತೋಗ್ಬಿಟ್ಟೈತೆ. ಹ್ಞೂ ಹೇಳೆ, ನಿನ್ ಸೊಸೆಗೆ ಒಂದು ಮಗ ಆದ್ರೆ ಅಜ್ಜಿ ಆಗ್ತೀಯ ನೀನು, ಸೋಬಾನ ಹೇಳಕ್ ಬರಲ್ವಂತೆ. ಹೇಳೆ, ಎಲ್ಲ ಬತ್ತದ ನಾಟ್ಕ ಆಡ್ತೀರಾ? ಇಲ್ಲ ಕಣಕೋ. ಏ ಸಿದ್ಧಗಂಗಮ್ಮ, ಹೇಳೆ ಯಾವ್ದನ ಒಂದು ಪದನ. ಏ ಅಜ್ಜಿ ತಾವ್ ಯಾಕೆ ಬೈಸ್ಕತ್ಯಾ? ಯಾವ್ದು ಹೇಳನೆ, ಯಾವ್ದೊಂದು ಹೇಳು. ಹ್ಞೂ ನನ್ನ ಜೊತೆ ಸೇರ್ಕೊಂಡು ಹೇಳತ್ತ. ಹ್ಞೂ ಆಯ್ತು ಹೇಳವ. ಹ್ಞೂ ಹೋಗಿ ಕೆಂಪಿ, ಕವಿತಾ ಆರತಿ ಮಾಡೋಗ್ರಿ. ಆರತಿ ಎತ್ತಿರೇ ಸೋಬಾನಿಗೆ ಸೋಬಾನಿಗೆ, ಆರತಿ ಬೆಳಗಿರೇ ಸೋಬಾನಿಗೆ ಸೋಬಾನಿಗೆ, ಸೋ ಸೋ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಮ್ಮ ಖುಷಿ ಗುಡುಲು ಶಾಸ್ತ್ರ ಇವತ್ತು ಶುರುವಾಗಿದೆ, ಇವತ್ತು ಕೊನೆನೇ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಗುಡ್ಲುಕ್ ಶಾಸ್ತ್ರ ಕೊನೆ ಆಗಿರುತ್ತೆ, ಅಲ್ಲಿಂದ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಮತ್ತು ನಾವು ಮಾಡಿರೋಂಥ ಗುಡ್ಲು ಶಾಸ್ತ್ರದ ವಿಡಿಯೋ ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ಸ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಈ ನಿಮ್ಮ ಲಕ್ಷ್ಮಿಗೆ ಸಪೋರ್ಟ್ ಮಾಡಿ. ನಿಮಗೋಸ್ಕರ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ, ದಯವಿಟ್ಟು ಇದೇ ರೀತಿ ಸಪೋರ್ಟ್ ಇರಲಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.